2020ರ ದೆಹಲಿ ಗಲಭೆಗಳ ದೊಡ್ಡ ಪಿತೂರಿ ಪ್ರಕರಣದಲ್ಲಿ ವಿದ್ಯಾರ್ಥಿ ಕಾರ್ಯಕರ್ತ Umar Khalid ಅವರ ಜಾಮೀನು ಅರ್ಜಿಯನ್ನು Delhi High Court ಮಂಗಳವಾರ ಸೆಪ್ಟೆಂಬರ್ 2, 2025 ರಂದು ವಜಾಗೊಳಿಸಿದೆ. ನ್ಯಾಯಮೂರ್ತಿಗಳಾದ ನವೀನ್ ಚಾವ್ಲಾ ಮತ್ತು ಶಾಲಿಂಧರ್ ಕೌರ್ ಅವರ ವಿಭಾಗೀಯ ಪೀಠವು ಖಾಲಿದ್ ಸೇರಿದಂತೆ ಒಂಬತ್ತು ಇತರ ಸಹ ಆರೋಪಿಗಳ ಅರ್ಜಿಗಳನ್ನು ವಜಾಗೊಳಿಸಿದ್ದು, ಅವರ ಮೇಲಿನ ಆರೋಪಗಳು "ಪ್ರಾಥಮಿಕವಾಗಿ ಗಂಭೀರವಾಗಿವೆ" ಎಂದು ಹೇಳಿದೆ. ಖಾಲಿದ್ ಕಳೆದ 4 ವರ್ಷಗಳಿಂದ ವಿಚಾರಣೆ ಇಲ್ಲದೆ ಜೈಲಿನಲ್ಲಿರುವಾಗ ಈ ನಿರ್ಧಾರ ಬಂದಿದೆ. ದೆಹಲಿ ಪೊಲೀಸರ ವಿಶೇಷ ಘಟಕವು ಈ ಗಲಭೆಗಳು ಆಗಿನ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಭಾರತ ಭೇಟಿಯ ಸಮಯದಲ್ಲಿ ದೇಶವನ್ನು ಅಪಖ್ಯಾತಿಗೊಳಿಸಲು ಮಾಡಿದ ದೊಡ್ಡ ಪಿತೂರಿಯ ಭಾಗ ಎಂದು ಆರೋಪಿಸಿದೆ. ಪೊಲೀಸರ ಪರವಾಗಿ ಸಾಲಿಸಿಟರ್ ಜನರಲ್ Tushar Mehta ಅವರು ನ್ಯಾಯಾಲಯದಲ್ಲಿ ವಾದಿಸಿದರು. ಆರೋಪಿಗಳು ಗಲಭೆಗಳ "ಮಾಸ್ಟರ್ಮೈಂಡ್ಸ್" ಆಗಿದ್ದರು ಮತ್ತು ಸಾಕ್ಷ್ಯಗಳು ನಾಶವಾಗುವ ಅಪಾಯವಿದೆ ಎಂದು ಹೇಳಿದರು. ಖಾಲಿದ್ ಅವರ ವಕೀಲರು, ವಿಚಾರಣೆ ಇಲ್ಲದೆ ಇಷ್ಟು ದೀರ್ಘ ಕಾಲ ಕಸ್ಟಡಿಯಲ್ಲಿ ಇರುವುದು ಅನ್ಯಾಯ ಮತ್ತು ಜಾಮೀನು ಪಡೆಯುವುದು ಅವರ ಹಕ್ಕು ಎಂದು ವಾದಿಸಿದ್ದರು.